ಶರಣು ಶರಣು. ಯೋಗಮಯಿ Satyamedhavi. ಈ ದಿನದ ಬೆಳಗಿನ ಸತ್ಸಂಗ ಸಂಭ್ರಮದ ಕ್ಷಣಕ್ಕೆ ಒಂದು ಮಾತು. ಬೆಳಗ್ಗೆ 5:15ಕ್ಕೆ ಸತ್ಸಂಗ ಶುರುವಾಗುತ್ತೆ. ಒಂದೊಂದು ಸತಿ ನನಗೆ 5 ಗಂಟೆಗೆ ನೋಡ್ತೀನಿ ನಾನು, ಇನ್ನೂ 5:15 ಆಗಿಲ್ಲ ಅಂತ ಅಂದ್ಕೊಂಡು ಬೇರೆ ಏನೋ ಧ್ಯಾನನೋ ಅಥವಾ ಬೇರೆ ಇದರಲ್ಲಿ ತೊಡಗಿಸ್ಕೊಂಡ್ಬಿಡ್ತೀನಿ. ಆಮೇಲೆ ನೋಡ್ತಿದ್ದಂಗೆ ಅದು 6 ಗಂಟೆ ಆಗ್ಬಿಟ್ಟಿರುತ್ತೆ. ಆದರೂ ಇವತ್ತು ಹಂಗೆ ಆಯಿತು. ನಾನು ದಿನ 2:15ಗೆ ಅಥವಾ 2:30 ಒಳಗೆ ಏಳ್ತೀನಿ ಬೆಳಗ್ಗೆ. ಆದರೆ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿರಲ್ಲ. ಹಾಗೆ ನನಗೆ ತೃಪ್ತಿ ಆಗೋ ಹಾಗೆ ಕ್ರಿಯೆ ಸಂಭವಿಸ್ತಿಲ್ವಲ್ಲ, ನಾನು ಅಷ್ಟು ಬೇಗ ಎದ್ದರೂ ಕೂಡ ನನಗೆ ಟೈಮೇ ಸಾಕಾಗಲ್ಲ. ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು, ಪೂಜೆ ಮಾಡ್ಕೊಳ್ಬೇಕು, ಯಾವ್ದಾದ್ರು ಒಂದು ಮಾಡೋಕ್ಕಾಗತ್ತೆ. ಧ್ಯಾನನಾರು ಮಾಡ್ತೀನಿ, ಯೋಗನಾರು ಮಾಡ್ತೀನಿ, ಪೂಜೆನಾರು, ಮೂರನ್ನು ಸಮನ್ವಯಗೊಳಿಸ್ಕೊಂಡು ಭಕ್ತಿ, ಜ್ಞಾನ, ಕರ್ಮ, ಯೋಗ ಈ ನಾಲ್ಕು ಸಮನ್ವಯಗೊಳಿಸ್ಕೊಂಡು ಆ ಇರುವಿಕೆಯ ಉಪಭೋಗದ ಒಂದು ಢೇಕರಿಕೆ ಬರೋದು ಭಾಳ ಅಪರೂಪ ಆಗಿರುತ್ತೆ. ಯಾಕೆ ಹಿಂಗಾಗುತ್ತೆ ಅಂತ ಅಂದ್ಕೊಂಡು ಇವತ್ತು ಸ್ವಲ್ಪ ನೋವು ಮಾಡ್ಕೊಂಡು ಎದ್ದೆ. 2:30ಗೆ ಎದ್ದೆ. ಹೇಳ್ತೀನಿ, ಆದರೆ ನಾನು ಏನು ಮಾಡ್ತೀನಿ ಅಂತ ಅಂದ್ಕೊಂಡು ಆವಾಗ ನನಗೆ ಇದ್ದಕ್ಕಿದ್ದಂಗೆ ಒಂದು ವಚನ ಸಿಕ್ತು. ಆ ವಚನದಲ್ಲಿ ಏನು ಹೇಳಿತ್ತು ಅಂದರೆ, ಸದಾಶಿವಮೂರ್ತಿ ಅಂತ ಇವರು ಅರಿವಿನ ಮಾರಿ ತಂದೆಗಳ ವಚನ ಅದು. ಅದೇನು ಹೇಳಿತ್ತು ಅಂದರೆ, ಈಗ ಬರಡು ಹಸುಗೆ ನಾವು ಹಾಲು ಕರಿಯೋಕ್ಕೆ ಹೋದರೆ ಅದು ಒದಿತತೆ ಅಂತ. ಹಾಲು ತುಂಬಿಕೊಂಡಿದ್ದ ಹಸು ಹತ್ರ ಹೋದರೆ ಕೆಚ್ಚಲು ಕೈ ಹಾಕಿದರೆ ಅದು ಹಾಲು ಕೊಡುತ್ತೆ. ಹಂಗೆ ನಾವು ಬೆಳಗ್ಗೆ ಎದ್ದು ಏನಾದ್ರು ಮಾಡೋಣ ಅಂತ ಹೋದರೆ, ಅರಿವಿಲ್ಲದೆ ಮಾಡೋಕ್ಕೆ ಹೋದರೆ ಅದು ನಾವು ಏನು ಮಾಡಿದರೂ ಕೂಡ ನಮಗೆ ಸುಖ ಅನಿಸಲ್ಲ. ಮಾಡಿದ್ದೇ ಬಂತು ಅಷ್ಟೇ. ಯೋಗ ಮಾಡಿದೆ ಯೋಗ ಮಾಡಿದೆ ಅಷ್ಟೇ, ಧ್ಯಾನ ಮಾಡಿದೆ ಧ್ಯಾನ ಮಾಡಿದೆ ಅಷ್ಟೇ, ಪೂಜೆ ಮಾಡಿದೆ ಪೂಜೆ ಮಾಡಿದೆ ಅಷ್ಟೇ. ಆದರೆ ಅದರ ಒಂದು ಸಂತೃಪ್ತಿ ಸಿಗಬೇಕು ಅಂತಂದರೆ ಅದರಿಂದ ಅರಿವಿರಬೇಕು ಅಂತ. ಅರಿವಿನಿಂದ ಮಾಡುವ ಯಾವುದೇ ಧ್ಯಾನ, ಯೋಗ, ಪೂಜೆ ನನಗೆ ಒಂದು ರೀತಿಯ ಆ ಸ್ವರೂಪ ಸ್ಥಿತಿಯ ಆನಂದದ ಒಂದು ಅನುಭೂತಿಯನ್ನು ತಂದುಕೊಡ್ತತೆ ಅನ್ನೋದು ನನಗೆ ತುಂಬಾ ಮನಸ್ಸಿಗೆ ತಾಕ್ತು ಇವತ್ತು. ಹೌದಲ್ಲ, ಸುಮ್ಮನೆ ಹೇಳ್ತೀನಿ ಮಾಡ್ತೀನಿ, ಫಲ ಇಲ್ಲ. ಆದರೆ ಅರಿವಿನಲ್ಲಿ ನಾನೇನು ಮಾಡ್ತೀನೋ ಅದು ನಿಶ್ಚಿತವಾಗಿಯೂ ಫಲ ಕೊಡುತ್ತೆ ಅನ್ನೋದ್ರ ಬಗ್ಗೆ. ಹಾಗಾದರೆ ಏನು ಅರಿವು?
ಅಂದ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ ಇವತ್ತು. ಅಷ್ಟೊತ್ತಿಗಾಗಲೇ ನಾನು ಎದ್ದು ನೋಡ್ತೀನಿ, 3 ಗಂಟೆಯಿಂದ ಕೂತ್ಕೊಂಡಿದ್ದೀನಿ. ನಾನು ಎದ್ದು ನೋಡ್ತೀನಿ 6 ಗಂಟೆ ಆಗುತ್ತೆ. ಅಷ್ಟೊತ್ತಿಗೆ ಸಿದ್ದೇಶ್ವರಪ್ಪಗಳ ಪ್ರವಚನ ಮುಗಿದು ಇನ್ನೇನು ಕೊನೆ ಭಾಗಕ್ಕೆ ಬಂದಿತ್ತು. ಅವರು ಒಂದು ಮಾತು, ಅದು ಒಂದು ಮಾತು ದೊಡ್ಡ ಮಾತೆ. ಅವ್ರೇನು ಹೇಳ್ತಿದ್ರು ಗೊತ್ತಾ? ಯೋಗ ಮಾಡೋಕ್ಕೆ ಶರೀರ ಸಕ್ಷಮವಾಗಿರಬೇಕು, ಅಂದರೆ ಕಾರ್ಯಕ್ಷಮತೆ ಅದಕ್ಕೆ ಇರಬೇಕು ಅಂತ. ಅದು ಬಿಟ್ಟು ನನಗೆ 10 ಮೆಟ್ಲ ಏರಬೇಕು ಅಂದರೆ ತಡೀರಿ ಸ್ವಲ್ಪ ಯೋಗ ಮಾಡಿಬಿಟ್ಟು ನನ್ನ ಕಾಲು ಸರಿ ಮಾಡಿಕೊಂಡು ಏರ್ತೀನಿ, ಇದು ಇಂಥವರಿಗೆ ಯೋಗ ಅಲ್ಲ. ಅದು ಏರು ಅಂದರೆ ಏರಬೇಕು, ಇಳಿ ಅಂದರೆ ಇಳಿಬೇಕು, ಅದಕ್ಕೆ ಕಾರ್ಯಕ್ಷಮತೆ ಇರಬೇಕು. ಅಂಥ ಸಮಯದಲ್ಲಿ ಯೋಗ ಮಾಡಬೇಕು. ಯೋಗ ಮಾಡೋಕ್ಕೆ ಅದು ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ, ಅಂದರೆ ಅದೊಂದು ಸಾಧನ ಆಗುತ್ತೆ ಧರ್ಮ ಸಾಧನೆಗೆ ಅಂತ ಅನ್ನೋ ಮಾತು. ಅಂದರೆ ಯೋಗ ಮಾಡಿ ನನ್ನ ಕಾಲು ಸರಿ ಮಾಡಿಕೊಂಡು ಮೆಟ್ಲೇರ್ತೀನಿ ಅನ್ನೋರಿಗೆ ಇದಿಲ್ಲ ಅಂತ, ಈ ಕ್ಷೇತ್ರ ಇಲ್ಲ ಅಂತ. ನೀನು ಸಕ್ಷಮವಾಗಿರುವ ಶರೀರ, ಸದೃಢವಾಗಿರೋ ಶರೀರವನ್ನು ಇಟ್ಕೊಂಡು ನೀನು ಯೋಗ ಮಾಡಬೇಕು ಅನ್ನೋದು. ಅಂದರೆ ಶಾರೀರಿಕವಾಗಿ ಮಾನಸಿಕವಾಗಿ ಗಟ್ಟಿಮುಟ್ಟಾಗಿರೋರು ಈ ಯೋಗ ಕ್ಷೇತ್ರಕ್ಕೆ ಕಾಲಿಡೋಕ್ಕೆ ಅರ್ಹರು ಅನ್ನೋ ಮಾತು ನನ್ನ ಮನಸ್ಸಿಗೆ ನಾಟಿತು. ಅದು ಯಾವಾಗ ಸಾಧ್ಯ ಆಗುತ್ತೆ ಅಂದರೆ, ನಾವು ಏನಾದ್ರು ಮಾಡಿಬಿಟ್ಟು ಖುಷಿ ಪಡ್ತೀವಿ ಅಂತಂದರೆ ಅದು ಅಲ್ಲ ಅಂತ. ನಾನು ರಾತ್ರಿ 2:30ಗೆಲ್ಲ ಎದ್ಬಿಟ್ಟು ನಾನು ಯೋಗ ಮಾಡಿಯೋ ಧ್ಯಾನ ಮಾಡಿಯೋ ಪೂಜೆ ಮಾಡಿಯೋ ಸ್ವರೂಪ ಸ್ಥಿತಿನ ಪಡಿತೀನಿ ಅಂತ ಹಾಗೆ ಅಲ್ಲ. ನೀನು ಸ್ವರೂಪ ಸ್ಥಿತಿಯ ಅರಿವಿನಲ್ಲಿ ಏಳಬೇಕು. ಸುಮ್ಮನೆ ಒಂದು ಏನಾದ್ರು ಮಾಡೋದಂದರೆ ಅದು ಕೃತಜ್ಞತೆ ಅರ್ಪಿಸೋಕ್ಕೆ. ಓ, ಆ ಸ್ವರೂಪ ಸ್ಥಿತಿ ಎಷ್ಟು ಭವ್ಯ, ಎಷ್ಟು ಅದ್ಭುತ, ಅದರ ಒಂದು ಅನಂತತೆಯ ಅನುಭವ ನನಗೆ ಈ ಬದುಕು ಸಾರ್ಥಕ ಅನ್ನೋದಕ್ಕೆ ಕೃತಜ್ಞತೆಯನ್ನು ಅರ್ಪಿಸೋದಕ್ಕೆ ನಾನು ಏನಾದ್ರು ಮಾಡಬೇಕಷ್ಟೆ. ಭಾಳ ಅದು ಏನಾದ್ರು ಮಾಡಿಬಿಟ್ಟು ನಾನು ಸ್ವರೂಪ ಸ್ಥಿತಿ ಪಡಿತೀನಿ ಅಂತ ಅನ್ನೋದಕ್ಕಿಂತ ಸ್ವರೂಪ ಸ್ಥಿತಿಯ ಒಂದು ಅನಂತತೆಯ ಅಗಾಧತೆಯ ಅರಿವಿನ ಪ್ರಜ್ಞೆಯ ಒಂದು ಕೃತಜ್ಞತೆಗೋಸ್ಕರ ಮಾಡೋದಿದೆಯಲ್ಲ, ಅದು ನಿಜವಾಗೂ ಪೂಜೆ ಅನಿಸ್ಕೊಳ್ಳುತ್ತೆ, ಅದು ನಿಜವಾಗೂ ಧ್ಯಾನ ಅನಿಸ್ಕೊಳ್ಳುತ್ತೆ, ಅದು ನಿಜವಾಗೂ ಏನು ನೀನೇನು ಮಾಡ್ತೀಯೋ ಅದು ಸಾರ್ಥಕವಾಗಿರುತ್ತೆ ಅಂತ. ಆಮೇಲೆ ಮುಂದುವರೆದು ಪೂಜ್ಯ ಮಲ್ಲಿಕಾರ್ಜುನ ಅಪ್ಪಗಳ ಪ್ರವಚನದಲ್ಲಿ ಒಂದು ಮಾತು, ಅದು ತುಂಬಾ ಅದ್ಭುತವಾಗಿತ್ತು. ರಾಗಿ, ವಿರಾಗಿ ಮತ್ತು ಮಿಶ್ರ ಇಷ್ಟು ರೀತಿ ಜನಗಳು ಇರ್ತಾರೆ. ಎಲ್ಲರಿಗೂ ನಾವು ಸಾಧನೆ ಹೇಳ್ಕೊಡ್ಬೇಕು, ಯಾರನ್ನೂ ಅಲ್ಗಳಿಬಾರ್ದು. ನೀನು ರಾಗಿ ಇದೆಯಾ, ನಿನಗೆ ಈ ಸಾಧನೆ ಕೂಡ್ದು, ಈ ಥರ ನಾವು ಮನಸ್ಸಿಗೆ ನೋವಾಗುವಂತೆ, ಅವರ ಹೃದಯಕ್ಕೆ ನೋವಾಗುವಂತಹ ಯಾವುದೇ ಮಾತುಗಳನ್ನು ಆಡಬಾರ್ದು. ಅಥವಾ ನೀನು ವಿರಕ್ತನಿದೆಯಾ, ನಿನಗೆ ಮಾತ್ರ ಸಾಧನೆ, ಅಥವಾ ನಿನಗೇನು ಸಾಧನೆ, ಆ ಥರವೂ ಕೂಡ ವಿರಕ್ತನಿಗೆ ಈ ಕ್ಷೇತ್ರ ಸಲ್ಲದು, ರಾಗಿಗೆ ಆ ಕ್ಷೇತ್ರ ಸಲ್ಲದು ಅನ್ನೋ ರೀತಿಯಲ್ಲಿ, ಅಥವಾ ಮಿಶ್ರ ನಿನಗೆ ಯಾಕೆ, ನೀನು ಇತ್ತೂ ಇಲ್ಲ ಅತ್ತೂ ಇಲ್ಲ, ಎರಡು ಕಡೆಗೆ ಕೈ ಇಟ್ಟಿದೀಯಾ, ನಿನಗೆಂಥ ಸಾಧನೆ, ಈ ರೀತಿಯ ಕಠೋರವಾದ ಮಾತುಗಳು ಇರಬಾರ್ದು ಅನ್ನುವಂತಹ ಒಂದು ಅದ್ಭುತವಾದ ಸಂದೇಶ. ಇದು ಸ್ವಲ್ಪ ಕಷ್ಟಕರವಾದದ್ದು ಅರ್ಥ ಮಾಡ್ಕೊಳ್ಳೋಕ್ಕೆ, ಆದರೂ ಕೂಡ ಸತ್ಯ. ಸತ್ಸಂಗ ಇದು ಪರಮ ಅವಕಾಶವಾಗಿರಬೇಕು ರಾಗಿಗೂ ವಿರಾಗಿಗೂ ಮಿಶ್ರರಿಗೂ. ಮತ್ತು ಅಲ್ಲಿ ರಾಗಿಗೆ ಅವರ ರಾಗವೇ ಗುರುವಾಗಿರುತ್ತೆ, ವಿರಾಗಿಗೆ ವಿರಾಗವೇ ಗುರುವಾಗಿರ್ತತೆ, ಮಿಶ್ರನಿಗೆ ಮಿಶ್ರವೇ ಗುರುವಾಗಿರ್ತತೆ. ಅವರು ಯಾವ ಕ್ಷೇತ್ರದಲ್ಲಿದ್ದಾರೋ, ಅವ್ರ ಸ್ವಭಾವ ಹೇಗೆ ರೂಪುಗೊಂಡಿದೆಯೋ ಅದರಲ್ಲಿಯೇ ಅವರಿಗೆ ಅದರ ವಿಶಾಲವಾದ ಸ್ವೀಕೃತಿಯಿಂದ ಉಂಟಾಗುವ ಸೂಕ್ಷ್ಮತೆಯಲ್ಲಿ ತನ್ನಷ್ಟಕ್ಕೆ ತಾನೇ ಅರಿವು ಅರಳೋದಕ್ಕೆ ಒಂದು ಅವಕಾಶ ಸಿಕ್ಕೇ ಸಿಕ್ಕತ್ತೆ. ಆ ಅರಿವೇ ಅವರಿಗೆ ಗುರುವಾಗಿರ್ತತೆ, ಅವರನ್ನು ಮುನ್ನಡೆಸ್ಕೊಂಡು ಹೋಗ್ತತೆ. ಅಂತಹ ಒಂದು ಸದುಹೃದಯ ಆ ಶರಣ ಸಂಘ ನಮಗೆ ಬೇಕು ಅನ್ನುವಂತಹ ಒಂದು ಅನನ್ಯವಾದ ಸಂದೇಶ ಇವತ್ತು ನಮಗೆ ಸಿಕ್ತು. ಆಮೇಲೆ ಇವತ್ತಿನ ಸತ್ಸಂಗದಲ್ಲಿ ಹನುಮಂತಪ್ಪ ಮಗ್ದುಮ್ ಅವರು, ಗುರು ಗುರುಜಿಯವರು, ತಿಗಡಿ ಗುರುಗಳು, ಆಮೇಲೆ ಇದೇ ಅಮ್ಮ ಬಾಳೆಕುಂದ್ರಿ ವಿಜಯಲಕ್ಷ್ಮಿ ಅಮ್ಮಗಳು ಓದಿದಂತಹ ಶಿವಾನಂದ ಶಿವಯೋಗಿಗಳ ಒಂದು ವಚನ ಪ್ರವಚನ ಎಲ್ಲದರಲ್ಲೂ ಕೂಡ ನನಗೆ ಒಂದು ಸಂದೇಶ ಏನು ಬಂತು ಅಂತಂದರೆ, ಶಿವಾನಂದ ಶಿವಯೋಗಿಗಳ ಮಾತು ಅದು ಕಠೋರವಾಗಿ ವಿರಕ್ತಿಯ ಬಗ್ಗೆ ಇತ್ತು. ಅಂದರೆ ನಮಗೆ ವಿರಕ್ತಿ ಅಂತಂದರೆ ಇನ್ನೊಂದರಲ್ಲಿ ಅನುರಕ್ತಿ ಇರಬಾರ್ದು ಅಂತ. ಇನ್ನೊಂದರಲ್ಲಿ ಅನುರಕ್ತಿ ಇಟ್ಕೊಂಡು ನಾನು ಆತ್ಮನಲ್ಲಿ ಅನುರಕ್ತಿಯನ್ನು ಸಾಧಿಸೋಕ್ಕಾಗಲ್ಲ. ಮಿಕ್ಕ ಎಲ್ಲವುಗಳಲ್ಲಿ ವಿರಕ್ತಿ ಇರಬೇಕು, ಆತ್ಮನಲ್ಲಿ ಅನುರಕ್ತಿ ಸಹಜವಾಗಿ ಸಂಭವಿಸ್ತದೆ ಅನ್ನೋದು ಶಿವಾನಂದ ಶಿವಯೋಗಿಗಳ ಒಂದು ಪ್ರವಚನದಲ್ಲಿ ಇವತ್ತು ಸಿಕ್ತು. ಆಮೇಲೆ ಮಿಕ್ಕೆಲ್ಲ ಗುರುಬಂಧುಗಳು ಮಾತನಾಡಿದ ಒಂದು ಶೈಲಿ, ಆ ರೀತಿಯಲ್ಲಿ ತುಂಬ ಆಪ್ತತೆ ಇತ್ತು. ಆ ಆಪ್ತತೆಯಲ್ಲಿ, ಆ ಅನುಭವದಲ್ಲಿ ನಾನು ಕೂಡ ಭಾಗಿಯಾಗಿದ್ದೇನೆ ಅನ್ನೋದು ಒಂದು ಗರಿ ಅಂತ ಹೇಳ್ಬೋದು. ನನಗೆ ಗರಿ ಅಂತ ನನಗೆ ಹಾಗೆ ಭಾವ ಬಂತು. ಅಂದರೆ ಪೂಜ್ಯ ಗುರುತ್ರಯರು ಯಾವ ರೀತಿಯಲ್ಲಿ ಸಮಾಜ ಮಾನಸವನ್ನು ಇವತ್ತು ವ್ಯಾಪಿಸಿಕೊಂಡಿದ್ದಾರೆ. ಹೇಗೆ ಒಂದು ಘಮಘಮಿಸುವ ಹೂವು ಎಲ್ಲರನ್ನೂ ಹೋಗಿ ಸ್ಪರ್ಶ ಮಾಡಿ ಪುಲಕಿತಗೊಳಿಸುತ್ತೋ ಹಾಗೆ ಈ ಗುರುತ್ರಯರ ಒಂದು ಸ್ಥಿತಪ್ರಜ್ಞ ಸ್ಥಿತಿ ಅದು ಸದು ಹೃದಯಗಳನ್ನೆಲ್ಲ ಏನು ಮಾಡಿದೆ ಅಂತಂದರೆ ಪುಲಕಿತಗೊಳಿಸಿದೆ. ಅವ್ರ ಬದುಕನ್ನು ಸುಂದರಗೊಳಿಸ್ಕೊಳ್ಳೋದಕ್ಕೆ ಅದು ಒಂದು ಸಿದ್ಧಿಯ ಒಂದು ಸ್ಪರ್ಶವನ್ನು ನೀಡಿದೆ ಅಂತ. ಹಾಗೆ ಅತ್ಯಂತ ಅಜ್ಞಾತ ಜೀವಿಗಳನ್ನು ಗುರುಶಕ್ತಿ ತಲುಪಿದೆ. ಆ ಗುರುಶಕ್ತಿ ಎಲ್ಲ ಸ್ತರಗಳಲ್ಲೂ ಕೆಲಸ ಮಾಡ್ತಾ ಇದೆ. ಬರೀ ಕರುನಾಡು ಅಂತಲ್ಲ, ನಮ್ಮ ದೇಶವನ್ನು ಕಟ್ಟುವ ಒಂದು ಕೈಂಕರ್ಯದಲ್ಲಿಯೂ ಕೂಡ ನಮ್ಮನ್ನು ತೊಡಗಿಸೋ ಹಾಗೆ ಮಾಡಿದೆ. ವಿಶ್ವವ್ಯಾಪಕತೆಯನ್ನು ಪಡಿತಾ ಇದೆ. ಇವತ್ತಿನ ವರ್ತಮಾನದ ಅಂದರೆ ಈ ಶತಮಾನದ ಸಂತ ಮಹಂತರ ಒಂದು ಸಾಲಿನಲ್ಲಿ ಈ ಗುರುತ್ರಯರು ಮುಂಚೂಣಿಯಲ್ಲಿದ್ದಾರೆ ಮತ್ತು ನಮ್ಮೆಲ್ಲ ಜನಮಾನಸಗಳನ್ನು ಅವರ ಒಂದು ವಿರಕ್ತಿಯ, ಜ್ಞಾನದ, ಶಾಂತಿಯ, ಸಮತೆಯ, ಸೈರಣೆಯ, ಯೋಗದ ಕ್ರಿಯಾಶೀಲತೆಯ ಮತ್ತು ಭಕ್ತಿಯ ಸಿಂಚನದಿಂದ ಸಮೃದ್ಧಗೊಳಿಸ್ತಾ ಇದ್ದಾರೆ ಅನ್ನೋದನ್ನು ಆ ಭಾವ ತಮ್ಮೆಲ್ಲ ಗುರುಬಂಧುಗಳ ಮಾತಿನಲ್ಲಿ ಮೂಡಿಬಂತು. ಅದರಲ್ಲಿ ನಾನೂ ಕೂಡ ಸಹಭಾಗಿಯಾಗಿದ್ದೇನೆ. ಒಂದಷ್ಟು ಪಾಲು ನನಗೂ ಕೂಡ ಇದೆ ಅಂತ ಹೇಳುವ ಮೂಲಕ ನಾನು ಈ ಸತ್ಸಂಗದ.